ನಿಂತು ಬಿಡೋದು ಸರ್.
ನಿಂತು ಬಿಟ್ಟಿದೆ.
ಯು ಜಿ ಡಿ ರೋಡಿಗೆ ಬರ್ತದೆ ಸರ್.
ಅದಕ್ಕೆ ನಾನು ಕೇಳಿದೆ, ಅಸ್ಲಿ ಪಟೇಲ್ ಕಾರ್ಪೊರೇಷನ್ ಯಾರು ಅಂತ. ಎಲ್ಲ ಕ್ಯಾಮ್ರಾ ಮಾಡಿದ್ರೆ ಕತೆ ಹೇಳ್ತೀನಿ.
ಇಲ್ಲ, ಆಮೇಲೆ ಮಾಡೋದು.
ಅಸಲಿ ಪಟೇಲ್ ಉತ್ತರ ಸಿಗ್ತದೆ ಸರ್, ಯಾರು ಅಂತ ಉತ್ತರ ಸಿಗ್ತಾ?
ಕತಿ ಹೇಳ್ತೀನಿ ಅಂದ್ರೆ
ಬಂದ್ ಮಾಡೋದು ಕ್ಯಾಮ್ರಾ.
ಅಲ್ಲ, ಸ್ವಲ್ಪ ಕೆಳಗಡೆ ಹೋಗಿ ಮಾತಾಡಿ.
ಆ?
ಸ್ವಲ್ಪ ಕೆಳಗಡೆ ಇಟ್ಟು ಮಾತಾಡಿ.
ಸಾಕಲ್ಲ ನಾವು.
ನಿಮ್ ಜೊತೆ ಹಲವಾರು ಕೈ ಜೋಡಿಸ್ಯಾರ ಸರ್ ಈಗ.
ಅಟಲ್ ಫೀಲ್ಡ್ಲಿಂದ ವಾಪಸ್ ಹೋಗಿಲ್ಲ.
ಇಲ್ಲ, ನಿಮ್ಮ ಧ್ವನಿಗೆ ಹಲವಾರು ಕೈ ಜೋಡಿಸ್ಯಾರ ಈಗ.
ಶಾಸಕರಿಗೆ ಒಂದ್ ಸೆಕೆಂಡ್.
ನೀವು ನಿಮ್ಮ ಧ್ವನಿಗೆ ಕೈ ಜೋಡಿಸ್ಯಾರ.
ಕೆಲವು ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗಳದಾಗ ಅವರು ಎಂ ಎಲ್ ಎಗಳಿಗೆ ಗೊತ್ತಿರೋದ ಕೆಲವು ಯೋಜನೆಗಳು ಬರ್ತಾವ, ಗುದ್ಲಿ ಪೂಜೆ ಕೂಡ ಆಗ್ತಾ ಇದಾವ. ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಂತ ಯಾವ್ದಾದ್ರು ಪ್ರಕರಣಗಳಿದಾವ್ರಿ?
ಇಲ್ಲ, ನನ್ನ ಗಮನಕ್ಕೆ ನಮ್ಮ ಮುಖ್ಯ ನಮ್ಮ ಯಾರು ಉಸ್ತುವಾರಿ ಸಚಿವರು, ನಾವು ಎಲ್ಲರೂ ಚರ್ಚೆ ಮಾಡಿ ಅದೊಂದು ಮೀಟಿಂಗ್ನಾಗ ಇತ್ತು.
ಯಾವ್ದು ಬಂದಿಲ್ಲ ನಿಮ್ಮಲ್ಲಿ?
ನಮ್ಮಲ್ಲಿ
ಬಿ ಆರ್ ಪಾಟೀಲ್ ಸರ್, ಈ ರಾಜು ಕಾಗೆ ಅವ್ರು ವ್ಯಕ್ತಪಡಿಸಿದ್ರು ಸರ್ ಇವತ್ತು. ನಾನು ರಾಜೀನಾಮೆ ಕೊಡ್ತೀನಿ ಹದಿಮೂರು ದಿವಸದಲ್ಲಿ ಅಂತ ಹೇಳಿ.
ರಾಜೀವ್ ಕಾಗೆ ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ ನಾ- ಐ- ಆರು ತಿಂಗಳ ಹಿಂದ್ಗಡೆ ಏನ್ ಹೇಳೋದೆಲ್ಲ ಹೇಳಿದ್ದಾರೆ.
ಅಲ್ಲ, ಈಗ ಎರಡು ಮೂರು
ಅಲ್ಲ, ಅಂದ್ರೆ
ಏನ್ ಸರ್ ವಿಷಯಗಳು?
ಅಲ್ಲ, ಬಿ ಆರ್ ಪಾಟೀಲ್ ಅವ್ರು ಹೇಳಿರೋದು ಬಹಳ ಸತ್ಯ ಇದೆ ಅಂತ ಹೇಳಿದಾರೆ ಸರ್ ಅವ್ರು.
ಅಲ್ಲ, ನಿಮ್ಮ
ಇನ್ನ ಬಹಳ ಮಂದಿ ಹೇಳೋರು ಇದ್ದಾರೆ.
ಜನರು ಹೇಳ್ತಾ ಇದ್ದಾರೆ.
ಇನ್ನು ಬಹಳ ಜನ ಹೇಳೋರು ಇದ್ದಾರೆ. ಅಫ್ಜಲ್ಪುರದ ಎಮ್ಮ ಪಟೇಲನ್ನ ಪಲ್ಟಿ ಬಿಡುದಂತ.
ಏನಾಗಿದ್ರೆ ಅವ್ರಿಗೆ?
ಅವರು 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 ಅಫ್ಜಲ್ಪುರದೇ ಫೋನ್ ಬಂದ ನನಗೆ.
ಏನಂತ ಸರ್ ಹೇಳ್ತಾರೆ?
ಸ್ವಲ್ಪ ವಿಶ್ಲೇಷಣೆ.
ಹೌದು, ಅಲ್ಲ, ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳೋದು.
ಅವ್ರದೇ ಎಕ್ಸಾಂಪಲ್ ಬರ್ತಾವ ಲಿಮಿಟ್ಸ್ ಅಲ್ಲಿ ಆಗಿದೆ.
ಬಾದಶಾ ಪಟೇಲ್ ಹಸಿರುಗುಂಡಿಗೆ. ಹಾ? ಆಮೇಲೆ
ನಾವು ಯೂಶಲಿ ತಂದಿರ್ತೀವಿ, ಗೊತ್ತಿತ್ತು. ಅಲ್ಲಿ ಆಗಿದ್ದು ಕ್ಲಿಯರ್ ಆಗಿ ಹೇಳ್ಯಾರ. ಆಗಿಲ್ಲ ಅಂತ ಗಮನಕ್ಕೆ ತಂದಿಲ್ಲ, ಹೇಳ್ಯಾರ.
ಅದೇ ಕೇಳಿದೆ.
ಮಾಣಿಕ್ ರೆಡ್ಡಿ ಯಾದಗಿರಿ, ಶ್ರೀಮಂತ ಭಂಡಾರಿ ಅನೂರು, ಅನೂರು ಅಫ್ಜಲ್ಪುರ ತಾಲೂಕು, ಅಮ್ಜದ್ ಮುಲ್ಲಾ ಯಳಸಂಗಿ, ಪೂಜಾರಿ ವಾಲಿ, ವೀರೇಶ್
ಆರು ತಿಂಗಳಿಂದ ಬಂದಿತ್ತು.
ವೀರೇಶ್ ಗೌಡ ವೀರೇಶ್ ಹೊಸಪೇಟ್ಲಿಂದ, ಬಾದಶಾ ಪಟೇಲ್ ಹಲಸೂರು, ಹಾ ಒಂದೇ ಬಾದಶಾ ಪಟೇಲ್ ಅಫ್ಜಲ್ಪುರ. ಮ- ಮ-
ಲ್ಯಾಂಡ್ ಆರ್ಮಿದವರು ನಮ್ ಗೊತ್ತಿಲ್ಲದೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿಬಿಡ್ತಾರೆ, ಹೇಳಾರ ಮಾಡಲ್ಲ ಏನಿಲ್ಲ.
ಅಲ್ಲ, ಆರ್ ಡಿ ಪಿ ಆರ್ ಸಚಿವರು ತವರಲ್ಲೇ ಹಿಂಗ್ ಸರ್.
ನಮ್ಮ ಮಂತ್ರಿ ನಮ್ಮವರ ಹೇಳ್ತಾರೆ ಸರಿಯಾಗಿ.
ಅಲ್ಲ, ಅವ್ರ ಜಿಲ್ಲೆಯಲ್ಲೇ ಹಿಂಗ ಅಂದೆ.
ನಿಮ್ಮ ಗಮನಕ್ಕೆ ತರ್ತಾ ಇಲ್ಲಲ್ಲ.
ಅವ್ರ ಜಿಲ್ಲೆಯಲ್ಲೇ ಹಿಂಗ ಅಂದ್ರೆ ಹೆಂಗ? ಆರ್ ಡಿ ಪಿ ಆರ್ ಜಿಲ್ಲೆಯಲ್ಲೇ ಅಲ್ಲ, ಆರ್ ಡಿ ಪಿ ಆರ್ ಸಚಿವರೇ ಅವರೇ ಇದಾರೆ.
ಬೇಲೂರು ಬೇಲೂರು ಗೋಪಾಲ ಕೃಷ್ಣ ಅವರು ಜಮೀನ್ ರಾಜೀನಾಮೆ ಕೊಡ್ಲಿ, ತನಿಖೆ ಎದುರಿಸಲಿ, ಆರೋಪ ಇದಾದ್ರೆ ಮತ್ತೆ ವಾಪಸ್ ತಗೊಳ್ಳಿ.
ಡೆಮೋಕ್ರಸಿ ಯಾರ್ಯಾರು ಏನ್ ಹೇಳ್ತಾರೆ ಹೇಳ್ತಾರೆ.
ಇಲ್ಲ, ನೀವು ಆ ಥರದ್ದು ಏನಾರ ಆಗ್ರಹ ಮಾಡ್ತಾರೆ?
ಸರ್, ಈಗ ತಮ್ಗೊಂದು ಬುಲಾವ್ ಬಂದಿರೋದು ಸಿ ಎಂ ಅವ್ರ ಕಡೆಯಿಂದ ಫೋನ್.
ರಾಜಕೀಯ ಬೇಡ್ರಿ ಕಾರ್ಪೊರೇಷನ್.
ಏನಾಗಲ್ಲ ಹೇಳಿ ಸರ್.
ನಿನ್ನ ನಮ್ ದೋಸ್ತ್ ಕರ್ದಾನ, ನಾ ಹೋತಿ, ನಾ ನಾಡ್ದು ಭೇಟಿ ಆತೀನಿ.
ನಾಳೆ ಬಿಟ್ಟು
ಹೇಳಿ, ಇಪ್ಪತ್ತೈದಕ್ಕೆ ಬರ್ತೀನಿ.
ಏನ್ ಫೋನಲ್ಲಿ ಏನ್ ಮಾತಾಡ್ತಾರೆ ಸರ್?
ಏನ್ ಸರ್?
ಏನು?
ಅಲ್ಲ, ಅಭಿವೃದ್ಧಿ ವಿಷಯಗಳ
ಪ್ರೀತಿಯಿಂದ ಮಾತಾಡ್ದಾನೆ, ಅದೇ ಪ್ರೀತಿಯಲ್ಲಿ ನಾನು ಮಾತಾಡಿದೆ.
ಲಿಸ್ಟ್ ಮಾಡಿದೆ ಸರ್, ಏನೇನು ಸಿ ಎಂ ಜೊತೆ ಮಾತಾಡೋದು?
ಅವನಿಗೆಲ್ಲ ಗೊತ್ತು.
ಇಲ್ಲ, ನೀವು ಮತ್ತೆ
ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ, ಎಲ್ಲಿದ್ದೀಯಾ ಅಂದ.
ಈ ಕಡೆ ನೋಡಿ. ಹಾ ಸರ್.
ನಾನು ಅವರು ಡಿಫರೆಂಟ್ ರಿಲೇಷನ್ ಅವರು.
ಅಲ್ಲ, ದೋಸ್ತ್ರು ಯಾಕೋ ವೀಕ್ ಆಗ್ತಿದಾರಂತ ಸರ್, ಹಿಂದಿನ ಅಡ್ಮಿನಿಸ್ಟ್ರೇಷನ್ ಇಲ್ಲ ಅಂತ.
ಇಲ್ಲ, ಅದು ಫೋನ್
ದೋಸ್ತಿ ದೋಸ್ತಿಗೆ ಇಲ್ಲ ಯಾಕೆ?
ಫೋನ್ ಏನ್ ಫ್ಲೋ?
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸರಿ.
ಫೋನಿಂದ ಹೇಳಿ.
ಯಾವ್ದ್ರಿ?
ಫೋನ್ ಫೋನ್ ಏನ್ ಬಂತು?
ಏನಿಲ್ಲ, ಎಲ್ಲಿದ್ರಿ ಅಂತ ಕೇಳಿದ್ರು. ಆಳಂದ ಇದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರಿಗೆ ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರಲ್ಲ ಅಂದೆ. ಆಯ್ತು, ಇಪ್ಪತ್ತೈದಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ.
ಏನ್ ವಿಚಾರ ಅಂತ?
ಗೊತ್ತಿಲ್ಲ, ಜಗತ್ತಿಗೆ ಗೊತ್ತಾದ.
ಅಲ್ಲ, siddaramaiah ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ ಸರ್, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಎರಡು ವರ್ಷದಿಂದ.
ಸರ್, ಈಗ ನಿಮ್ಮ ನೀವು ಏನು
ಇಲ್ಲ ಒಂದ್ ಕಡೆ ತಮಗ
ಆಡಿಯೋದ ನಂತರ ನಾವು ನಿಮ್ಮ ಮತಕ್ಷೇತ್ರದ ಕೆಲವೊಂದು ಹಳ್ಳಿಗಳ ಹೋದ್ವಿ, ಒಂದು ರೀತಿ ರಿಯಾಲಿಟಿ ಚೆಕ್ ಮಾಡ್ಕೊಂಡ್ವಿ. ಖಂಡಿತ ಪ್ರತಿಯೊಬ್ಬರು ಕೂಡ ನೀವು ಹೇಳಿದೇ ಹೇಳ್ತಿದ್ದಾರೆ, ಇಪ್ಪತ್ತೈದು ಸಾವಿರಕ್ಕೆ ಹತ್ತು ಸಾವಿರ ಕಡಿಮೆ ಕೊಟ್ಟವ್ರಿಗೂ ಮನೆ ಆಗಿಲ್ಲ.
ಒಂದು ಮರಾಠಿ ನಾಟಕ ಬಂದಿತ್ತು, ಬೊಂಬ ಬೊಂಬ ಅಂತ. ಹಾಗಾದ್ರು.
ಈಗ ಇವತ್ತು ರಾಜೀವ್ ಗಾಂಧಿ ನಿಗಮದಿಂದ ಒಂದು ಲಿಸ್ಟ್ ರಿಲೀಸ್ ಮಾಡಿದ್ದಾರೆ ಸರ್. ಅಂದ್ರೆ ನಿಮ್ಮ ಲೆಟರ್ ಹೆಡ್ ಏನು ಇದಾಗಿದೆ, ನಿಮ್ಮ ಲೆಟರ್ ಹೆಡ್ ಸಂಬಂಧ ಒಂಬೈನೂರ ಐವತ್ತು ಮನೆ ಕೊಟ್ಟಿದ್ವಿ ಅಂತ ಹೇಳಿ ನೀವು ಕೊಟ್ಟಿರೋ ಲೆಟರ್ಗೆ ರಿಲೀಸ್ ಮಾಡಿ.
ಅದೇ ಹೇಳಿದ್ರಲ್ರಿ.
ನಂದು ಇಷ್ಟೇ ಪ್ರಶ್ನೆ ಇತ್ತು. ನಾನು ಇಡೀ ಕ್ಷೇತ್ರಕ್ಕೆ ಬೇಡಿ ಪತ್ರಕ್ಕೆ ಬೆಲೆ ಇಲ್ಲ ಮೂರು ಸಲ. ಆ ಗ್ರಾಮ ಪಂಚಾಯತಿ ಚೇರ್ಮನ್ ಮುಖಾಂತರ ಓದೋದಕ್ಕೆ ಬೆಲೆ ಬಂದಿದೆ ಅಂದ್ರೆ ಸ್ಟ್ರಾಂಗ್ ಯಾರು ಇದ್ದಾರೆ ಸರ್ಕಾರದ?
ಸೊ ನಿಮ್ ಪತ್ರದಲ್ಲಿ ಏನಂತ ಇತ್ತು ಸರ್? ಅಂದ್ರೆ
ಮನೆಗಳು ಹಂಚ್ರಿ, ನನ್ನ ಕ್ಷೇತ್ರಕ್ಕೆ ಬಡವರಿಗೆ ಮನೆಗಳಿಲ್ಲ, ಆರು ಸಾವಿರ ಮನೆ ಕೊಡ್ರಿ ಅಂತ ನಾ ಮಂತ್ರಿಯವರಿಗೆ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೆ. ಒಂದು ಮನೆ ಕೊಡಲಿಲ್ಲ, ಮೂರು ಲೆಟರ್ ಕೊಟ್ಟೆ, ಕೊಡಲಿಲ್ಲ.
ಸರ್, ಈಗ ಯಾವ ಗ್ರಾಮ ಪಂಚಾಯತಿ ಅಧ್ಯಕ್ಷನು ತನ್ನ ಸ್ವಂತ ಮನೆಯಿಂದ ಅಮೌಂಟ್ ಒಯ್ದಲ್ಲಿ ಕೊಟ್ಟಿಲ್ಲ, ಇಲ್ಲಿ ಫಲಾನುಭವಿಗಳಿಂದನೇ ದುಡ್ಡನ್ನು ಕಲೆಕ್ಷನ್ ಮಾಡ್ಕೊಂಡು ಕೊಟ್ಟಿರೋಂಥದ್ದು. ಈಗ ಏನು ಆಗ್ಬೇಕು ಅಂತೀರಿ ನೀವು? ಸಿ ಎಂ ಅವ್ರನ್ನ ಭೇಟಿ ಆಗ್ಲಿಕ್ಕೆ?
ಇದು ನನ್ನ ಭವಿಷ್ಯ ಹೇಳ್ಬೇಕಾದ್ರೆ.